ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮೋಕ್ಷಿತಾ ಪೈ. ಭಯ, ನರ್ವಸ್ ಆ್ಯಂಡ್ ಎಕ್ಸೈಟ್ಮೆಂಟ್, ಇದೊಂಥರ ಮಿಕ್ಸ್ಚರ್ ಫೀಲಿಂಗ್ ಇದೆ ನನಗೆ. ಫಸ್ಟ್ ನನಗೆ ಕಾಲ್ ಬಂದ ತಕ್ಷಣ ಹೇಳಿದ್ದೆ ನಾನು ನಮ್ಮ ಅಪ್ಪ ಅಮ್ಮಂಗೆ, ದಯವಿಟ್ಟು ಹೋಗಬೇಡ, ಒಂದು ವಾರಕ್ಕೆ ಆಚೆ ಬರ್ತೀಯ ಅಂತಂದ್ರು. ಆವಾಗ ನನಗನ್ನಿಸ್ತು, ಯಾಕೆ ಏನು ಒಂದು ವಾರಕ್ಕೆ ಆಚೆ ಬರೋಷ್ಟು ಡಮ್ಮಿನ ನಾನು? ಇಲ್ಲ, ಇದನ್ನು ಸೀರಿಯಸ್ ಆಗಿ ತಗೋಬೇಕು ನಾನು ಅಂತೇಳಿ ಆಗ ನಾನು ಸೀರಿಯಸ್ ಆಗಿ ತೊಗೊಂಡೆ. ಆ್ಯಂಡ್ ನಮ್ಮಮ್ಮ ನಂಗೆ ತುಂಬ ಪುಷ್ ಮಾಡಿದ್ರು, ಇಲ್ಲ ನೀನು ಹೋಗಲೇಬೇಕು ಅಂತೇಳಿ ಅಮ್ಮ ಪುಷ್ ಮಾಡಿ ನನ್ನ ಕಳಿಸಿದ್ದು. ಮುಂಚೆ ಆಗಿದ್ರೆ ಮೇಕಪ್ ಹಾಕ್ತಿದ್ವಿ ಡೈಲಿ, ಬೆಳಿಗ್ಗೆಯಿಂದ ಸಂಜೆವರೆಗೂ ಶೂಟ್ ಮಾಡ್ತಾ ಇದ್ವಿ. ಬಟ್ ಇದು ಇದೆಯಲ್ಲ, ನಾವು ನಾವಾಗಿ ಆ ಮನೇಲಿರ್ಬೇಕು. ನಾನು ಹೋಗ್ತೀನಿ ಅಂದ್ರೂ ಹೋಗೋಕ್ಕಾಗಲ್ಲ. ಆ್ಯಂಡ್ ನನಗೆ ಈ ಜನ ಇಷ್ಟ ಇಲ್ಲ ಅಂತಂದ್ರೂ ಏನೂ ಮಾಡೋಕ್ಕಾಗಲ್ಲ, because ನಾನು ಇಲ್ಲಿ ಬಂದಿರೋದು ಆಟ ಆಡೋದಕ್ಕೆ ಆ್ಯಂಡ್ ಗೆಲ್ಲೋದಕ್ಕೆ ಅಂತ. ಸೊ ಹಾಗಾಗಿ ಇದೆಲ್ಲದನ್ನೂ ತಡ್ಕೋತೀನಿ ಅಂತ ಅನ್ಕೊಂಡಿದ್ದೀನಿ. ಸೊ ಗೊತ್ತಿಲ್ಲ, ಸ್ವರ್ಗಕ್ಕೆ ಹೋಗ್ತೀನೋ ನರ್ಕಕ್ಕೆ ಹೋಗ್ತೀನೋ ನಂಗೆ ಗೊತ್ತಿಲ್ಲ. ಬಟ್ ಎಲ್ಲೇ ಹೋದ್ರೂ ನನ್ನ ಕೈಯಲ್ಲಿ ಎಷ್ಟು ಬೆಸ್ಟ್ ಕೊಡೋದಕ್ಕೆ ಸಾಧ್ಯ ಅಷ್ಟು ಬೆಸ್ಟ್ ಕೊಡೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಇಷ್ಟು ದಿವಸ ನನ್ನನ್ನು ಒಂದು ಪಾತ್ರದಲ್ಲಿ ನೋಡಿದ್ರು, ಒಂದು ಸ್ವಲ್ಪ ಶಾರ್ಟ್ ಟೆಂಪರ್ಡು ಇದ್ದೀನಿ, ಹಾಗೆ ಎಮೋಷ್ನಲ್ಲು ಇದ್ದೀನಿ. ಈಗ ಮೋಕ್ಷಿತ ಆಗಿ ಜನ ನನ್ನ ನೋಡ್ತಾರೆ. ನನ್ನ ಕೈಯಲ್ಲಿ ಎಷ್ಟು ಸಾಧ್ಯ ಅಷ್ಟು ಎಂಟರ್ಟೈನ್ಮೆಂಟ್ ಕೊಡ್ತೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನನ್ನ ಸ್ಟ್ರೆಂತ್ ಅಂದರೆ ನನ್ನ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್. ಮನೆಯಲ್ಲಿ ನಾನು ನಾನಾಗಿರ್ಬೇಕು ಅಂತ ಅನ್ಕೊಂಡಿದ್ದೀನಿ, ಹಾಗೆ ಇರ್ತೀನಿ. ಪಾತ್ರೆ ತೊಳೆಯೋದು ಇಷ್ಟ, ಪಾತ್ರೆ ತೊಳಿತೀನಿ ನಾನು. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದನೇ ಇವತ್ತಿಗೆ ನಾನು ಏನಾಗಿದ್ದೀನಿ, ನಿಮ್ಮ ಮುಂದೆ ಕೂತಿದ್ದೀನಿ, Bigg Bossಗೆ ಹೋಗ್ತಿದ್ದೀನಿ, ಇದೆಲ್ಲದಕ್ಕೂ ಕಾರಣಕರ್ತರು ನೀವೇ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದನೇ ಇದೆಲ್ಲ ಸಾಧ್ಯ ಆಗಿರೋದು. And please.